ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ Sathish all in one YouTube ಚಾನಲ್ಗೆ ನಿಮಗೆಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ನಿಮಗೆ 13/3/2019ನಲ್ಲಿ ನಡೆದಂತಹ ಕನ್ನಡ ಪ್ರಶ್ನೆ ಪತ್ರಿಕೆ 10th grade ಅಥವಾ 10ನೇ ತರಗತಿಯ ICSE ವಿಭಾಗದ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡಲಿದ್ದೇನೆ. ಸೊ ಅದರ ಯಾವ ರೀತಿ ಇತ್ತು, ಆ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಕ್ವಶನ್ಸ್ ಯಾವ ರೀತಿ ಇದೆ, ಸೊ ಅದು ಹೇಗಿತ್ತು ಅನ್ನುವಂಥ ವಿಚಾರಗಳನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ವಿಡಿಯೋದ ಕೊನೆಯಲ್ಲಿರುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಬಹಳ ಬೇಗ ಸಿಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಬನ್ನಿ, ತಡ ಮಾಡೋದು ಯಾಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇದು ನಿನ್ನೆ ಅಂದರೆ 13/3/2019 ನಡೆದಂತಹ ಒಂದು ಎಕ್ಸಾಮ್ ಕನ್ನಡ ಅನ್ನುವಂಥದ್ದು. ಸೊ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಅನ್ನುವಂಥದ್ದು. ಇದು 10th ಗ್ರೇಡ್ಗೆ ಸಂಬಂಧಪಟ್ಟಂಥ ಒಂದು ICSE ವಿಭಾಗದ ಒಂದು ಪ್ರಶ್ನೆ ಪತ್ರಿಕೆ. ಸೊ ಇದರಲ್ಲಿ ಆಲ್ರೆಡಿ ಎರಡು ಪಾರ್ಟ್ ಇರುತ್ತೆ, ಒಂದು 40 + 40, ಸೊ 80 ಮಾರ್ಕ್ಸ್ಗೆ ಕ್ವಶನ್ ಪೇಪರ್ ಅನ್ನುವಂಥದ್ದು ಇರುತ್ತೆ. ಫಸ್ಟ್ ಸೆಕ್ಷನ್ ಬಂದು ಸೆಕ್ಷನ್ ಎ, ಇದರಲ್ಲಿ 40 ಮಾರ್ಕ್ಸ್ ಇರುತ್ತೆ. ಸೊ ಇಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ಅಟೆಂಡ್ ಮಾಡಬೇಕಾಗುತ್ತೆ. ಬಟ್ ಇದರಲ್ಲಿರ್ತಕ್ಕಂಥ ಪ್ಯಾಟರ್ನ್ ಪ್ರಕಾರ ಕ್ವಶನ್ ನಂಬರ್ 1ನಲ್ಲಿ ಸುಮಾರು 5 ಪ್ರಶ್ನೆಗಳಿರ್ತವೆ, ಪ್ರಬಂಧ ಮಾದರಿಯ ಒಂದು ಪ್ರಶ್ನೆಗಳು. ಸೊ ಆ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಸುಮಾರು 250 ಪದ ಅಂತ ಅವರು ಸಂಕ್ಷಿಪ್ತವಾಗಿ ಅಂತ ಕೊಟ್ಟಿರ್ತಾರೆ. ಸೊ ಅದಕ್ಕಿಂತ ಹೆಚ್ಚು ಅಂತಂದರೆ ಸುಮಾರು 1-1.5 ಪುಟದಷ್ಟು ಉತ್ತರವನ್ನು ನೀವು ಬರೀಬೇಕಾಗತ್ತೆ ಮಕ್ಕಳೇ. ಸೊ ಇಲ್ಲಿ ನಿನ್ನೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು, ಇದೊಂದು 15 ಮಾರ್ಕ್ಸ್ ಕ್ವಶನ್ ಪೇಪರ್. ಸೊ ಈ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಮೊದಲನೇ ಪ್ರಶ್ನೆ 15 ಮಾರ್ಕ್ಸ್ದು. ಸೊ ಅದರಲ್ಲಿ 5 ಪ್ರಶ್ನೆಗಳಿದ್ದಾವೆ. ಆ 5 ಪ್ರಶ್ನೆಗಳಲ್ಲಿ ನಾವು ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಂಡು ಬರೀಬೇಕು. ಸೊ ಮೊದಲನೇ ಪ್ರಶ್ನೆ, ನೀವು ಇತ್ತೀಚೆಗೆ ಶಾಲೆಯಿಂದ ಪ್ರವಾಸ ಹೋಗಿದ್ದೀರಿ, ಯಾವ ಸ್ಥಳಗಳಿಗೆ ಹೋದ್ರಿ ಅನ್ನುವಂಥದ್ದನ್ನ, ಹೇಗಿತ್ತು ಅನ್ನುವಂಥದ್ದನ್ನ ಆನಂದಿಸ್ತಾ ಒಂದು ಪ್ರಬಂಧನ ಬರೀರಿ ಅಂತ. ಸೊ ಯಾವುದೇ ಪ್ರಬಂಧವನ್ನು ಬರೀಬೇಕಾದ್ರೆ, ಸೊ ICSE ವಿಭಾಗದಲ್ಲಾಗಿರಲಿ, ಸ್ಟೇಟ್ ವಿಭಾಗದಲ್ಲಾಗಿರಲಿ, ಮೊದಲು 3 ಒಂದು ಅಂಶಗಳು ಅನ್ನುವಂಥದ್ದು ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕು. ಸೊ ಅದು ಬಂದು ಪೀಠಿಕಾ ಹಂತ, ಮತ್ತು ಸೆಕೆಂಡ್ ಬಂದು ವಿಷಯ ನಿರೂಪಣೆ, ವಿಷಯ ವಿಶ್ಲೇಷಣೆ ಅಥವಾ ವಿಷಯ ನಿರೂಪಣೆ. ಸೊ ಥರ್ಡ್ ಬಂದು ಮುಕ್ತಾಯದ ಹೇಳಿಕೆ ಅಥವಾ ಕನ್ಕ್ಲೂಷನ್ ಅಂತ ನಾವು ಕರಿತೀವಿ. ಸೊ ಈ 3 ಸ್ಟೆಪ್ಸ್ ಅನ್ನುವಂಥದ್ದು ತುಂಬಾ ಮುಖ್ಯ. ಅಂತಂದರೆ ಪೀಠಿಕೆ ಅಂತಂದರೆ ಈ ವಿಷಯಕ್ಕೆ, ಯಾವುದೇ ವಿಷಯವನ್ನು ನೀವು ತೆಗೆದುಕೊಳ್ಳಿ, ಆ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಪೀಠಿಕೆಯನ್ನು ಹಾಕಬೇಕು. ಅದು ಹೇಗಿತ್ತು, ಡೆಫಿನೇಷನ್, ವ್ಯಾಖ್ಯಾನ, ಈ ಥರದ್ದು ಏನಾದರೂ ಒಂದು ಬರೀಬೇಕು, ಒಂದು 2-3 ಲೈನ್ಸ್, 4 ಲೈನ್ಸ್. ಅದಾದ ನಂತರ ಒಂದು ಪ್ರಬಂಧದ ಒಡಲು ಅನ್ನುವಂಥದ್ದನ್ನ ನೀವು ಎಕ್ಸ್ಪ್ಲೈನ್ ಮಾಡ್ಕೊತಾ ಹೋಗಬೇಕು. ಸೊ ಇದರಲ್ಲಿ ನೆನಪಿನಲ್ಲಿ ಇಟ್ಕೊಂಡಿರಿ, ನೀವು ಬಳಕೆ ಮಾಡ್ತಕ್ಕಂಥ ಪದಗಳ ಬಳಕೆ ಅನ್ನುವಂಥದ್ದು ಬಹಳ ಉತ್ತಮವಾಗಿರಬೇಕು. ಸೆಂಟೆನ್ಸ್ ಫಾರ್ಮೇಷನ್ ಅನ್ನುವಂಥದ್ದು ತುಂಬ ಚೆನ್ನಾಗಿರಬೇಕು ಸ್ನೇಹಿತರೆ. ಸೊ ಈಗ ಇಲ್ಲಿ ಮೊದಲನೇ ಪ್ರಶ್ನೆ ಕೊಟ್ಟಿದ್ದಾರೆ, ಯಾವ ರೀತಿ ನೀವು ಸ್ಥಳಗಳಿಗೆ ಹೋದ್ರಿ ಅನ್ನುವಂಥದ್ದು. ಸೊ ಇದು ಕ್ವಶನ್ ತುಂಬ ಈಸಿನೇ ಅಂತ ಅನಿಸುತ್ತೆ. ಸೊ ಸೆಕೆಂಡ್ ಕ್ವಶನ್ ಅನ್ನುವಂಥದ್ದು, ಪರಿಸರವನ್ನು ನಾಶ ಮಾಡ್ತಿರೋದ್ರಿಂದ ಜೀವಿಗಳ ಮೇಲೆ ಆಗ್ತಾ ಇರ್ತಕ್ಕಂಥ ಒಂದು ಪರಿಣಾಮ ಅನ್ನುವಂಥದ್ದು. ಹೀಗೆ ICSE ವಿಭಾಗದಲ್ಲಿ ಅಪ್ಲಿಕೇಶನ್ ಲೆವೆಲ್ ಕ್ವಶನ್ಸನ್ನು ಕೇಳಿರ್ತಾರೆ. ಅಂತಂದರೆ ಸೊ ಮಗು ಯಾವ ರೀತಿಯಾದಂಥ ಒಂದು ಉತ್ತರವನ್ನು ನೀಡುತ್ತೆ, ಅದರ ಮೈಂಡಲ್ಲಿ ಯಾವ ರೀತಿ ಯೋಚನೆಗಳನ್ನು ತೆಗೆದುಕೊಳ್ಳುತ್ತೆ, ಯೋಚನೆಗಳು ಏನಿದೆ ಅನ್ನುವಂಥದ್ದನ್ನ ಹೊರಗಡೆ ತೆಗೆಯುವಂಥ ಒಂದು ಪ್ರಯತ್ನ ಅನ್ನುವಂಥದ್ದನ್ನ ಮಾಡ್ತಾರೆ. ಸೊ ನಾವು ಥರ್ಡ್ ಕ್ವಶನ್ ಬಂದು, ಇಂದಿನ ಮಕ್ಕಳ ಉತ್ತಮವಾದಂಥ ಭವಿಷ್ಯ ನಿರ್ಮಾಣದಲ್ಲಿ ಪೋಷಕರ ಪಾತ್ರ ಬಹಳ ಮುಖ್ಯ. ಹೌದು, 100% ಬಹಳ ಮುಖ್ಯ. ಈ ವಿಚಾರವಾಗಿ ಪೋಷಕರ ಜವಾಬ್ದಾರಿಗಳು ಏನಿರಬೇಕು ಅನ್ನುವಂಥದ್ದನ್ನ ಕುರಿತು ಒಂದು ಪ್ರಬಂಧ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಪೇರೆಂಟ್ಸ್ನ ಒಂದು ಜವಾಬ್ದಾರಿಗಳು ಏನೇನಿರಬೇಕು, ಸುಮ್ಮನೆ ಮಕ್ಕಳನ್ನು ಸೇರಿಸ್ಬಿಟ್ರೆ ಸಾಕಾಗಲ್ಲ, ಅದರಲ್ಲಿ ಎಕ್ಸ್ಪ್ಲೈನ್ ಮಾಡಬೇಕು. ನೀವು ಮಕ್ಕಳನ್ನು ಶಾಲೆಗೆ ಸೇರಿಸಿದ್ರೆ ಸಾಕಾಗೋದಿಲ್ಲ. ಸೊ ಯಾವ ರೀತಿಯಾದಂಥ ಒಂದು ಅಂಶಗಳನ್ನು ಅವರು ಕೈಗೊಳ್ಳಬೇಕು ಅಂದರೆ ಒಂದು ಕೈ ಸೇರಿದ್ರೆ ಚಪ್ಪಾಳೆ ಅಲ್ಲ, ಎರಡೂ ಕೈ ಸೇರಬೇಕು. ಅಂದರೆ ಶಿಕ್ಷಕರು ಮತ್ತು ಪೋಷಕರು ಇಬ್ಬರಿಗೂ ಒಂದು ಪಾತ್ರ ಅನ್ನುವಂಥದ್ದು ಬಹಳ ಮುಖ್ಯ ಅನ್ನುವಂಥ ಒಂದು ವಿಚಾರ. ಇವು ಮೂರು ಕ್ವಶನ್ಸು ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಇನ್ನೊಂದು ಕ್ವಶನ್ ಕೊಟ್ಟಿದ್ದಾರೆ ಇಲ್ಲಿ, ಅದೇ ಕ್ವಶನ್ ನಂಬರ್ 1 ಅಲ್ಲೇ. ಸೊ ಫೋರ್ತ್ ಕ್ವಶನ್, ಅತಿಯಾಸೆ ಗತಿ ಕೇಡು, ಈ ಗಾದೆ ಮಾತನ್ನ ಬರೆದು ಗಾದೆನ ಸೂಕ್ತ ಕಥೆಯೊಂದಿಗೆ ವಿವರಿಸಿ ಅಂತ ಕೇಳಿದ್ದಾರೆ. ಸೊ ಗಾದೆ ಮಾತನ್ನ ಅತಿಯಾಸೆ ಅಂತಂದ್ರೆ ಯಾವುದೇ ಒಂದು ಇದಕ್ಕೆ ಸಂಬಂಧಪಟ್ಟಾಗಿ ಒಂದು ಕಥೆಯನ್ನ ಬರೀಬೇಕು ನೀವು. ಅಂದ್ರೆ ನಾವು ಆಸೆ ಪಡೋದು ಸಹಜ, ಆದರೆ ದುರಾಸೆ ಪಡಬಾರ್ದು, ಎಲ್ಲ ನಂದೇ ಅನ್ನುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕಥೆಯನ್ನು ಬರಿಬೇಕಾಗುತ್ತೆ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ನೋಡಿ, ಇದರಲ್ಲಿ ಒಂದು ಚಿತ್ರ ಕೊಟ್ಟಿರ್ತಾರೆ, ಆ ಚಿತ್ರಕ್ಕೆ ಸಂಬಂಧಪಟ್ಟಾಗೆ ನಿಮ್ಗೆ ಏನು ಅನಿಸಿಕೆ ಅನಿಸುತ್ತೆ ಮತ್ತು ಆ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಕಥೆಯನ್ನು ಬರೀರಿ ಅಂತ ಕೇಳ್ತಾರೆ. ಸೊ ಇಲ್ಲಿ ನೋಡಿದಾಗ ಇಲ್ಲಿ ಯಾವುದೋ ಒಂದು ಕ್ರಿಕೆಟ್ ಆಡ್ತಾ ಇದೆ ಒಂದು ಟೀಮ್, ಯಾವುದೋ ಒಂದು ನದಿ ಇದೆ, ಯಾವುದೋ ಒಂದು ಕೆರೆನೋ ನದಿನೋ ಏನೋ ಅದ್ರ ಪಕ್ಕ ಆಡ್ತಾ ಇದ್ದಾರೆ. ಸೊ ಇದನ್ನು ಕಂಡಾಗ ನಿಮಗೆ ಏನು ಅನಿಸುತ್ತೆ ಅನ್ನುವಂಥದ್ದನ್ನ ವಿಶ್ಲೇಷಿಸಬೇಕು. ಸೊ ಫಸ್ಟ್ ಕ್ವಶನಲ್ಲಿ 5 ಪ್ರಶ್ನೆಗಳು ಅನ್ನುವಂಥದ್ದು ಇರುತ್ತೆ. ಸೊ ಅದರಲ್ಲಿ ನೀವೇನು ಮಾಡಬೇಕು ಅಂತಂದರೆ ಯಾವ್ದಾದ್ರು ಒಂದು ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಳ್ಬೇಕು. ಸೊ ಇದು 15 ಅಂಕದ ಪ್ರಶ್ನೆ, ಮೊದಲನೇ ಪ್ರಶ್ನೆ ಅನ್ನುವಂಥದ್ದು. ಸೊ ಸೆಕೆಂಡ್ ಪ್ರಶ್ನೆ ನಿನ್ನೆ ನಡೆದಂಥ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತಕ್ಕಂಥದ್ದು, ಇದು ಬಂದು ಪತ್ರಲೇಖನ. ಸೊ ಇದರಲ್ಲಿ ಇದು 7 ಮಾರ್ಕ್ಸ್ಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. ಇದರಲ್ಲಿ 2 ಲೆಟರ್ಸನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ. ಸೊ ಅದೊಂದು ಪರ್ಸ್ನಲ್, ಒಂದು ಅಫಿಷಿಯಲ್. ಸೊ ಪರ್ಸ್ನಲ್ ಮತ್ತು ಅಫಿಷಿಯಲ್ ಎರಡಕ್ಕೂ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂಥ ಒಂದು ಪ್ರಶ್ನೆ. ಅದರ ಸ್ಟೆಪ್ಸ್ ಅನ್ನುವಂಥದ್ದು ಏನು, ಇದ್ರ ಸ್ಟೆಪ್ಸ್ ಏನು ಅಂತ ತಿಳ್ಕೊಂಡು ನೀವೇನು ಮಾಡಬೇಕು, ಉತ್ತರವನ್ನು ಬರೀಬೇಕಾಗುತ್ತೆ. ಇಲ್ಲಿ ನೋಡಿ, ಮೊದಲನೇದು, ನಿಮಗೆ ಇರುವ ಯಾವುದೇ ಒಳ್ಳೆಯ ಹವ್ಯಾಸವನ್ನು ವಿವರಿಸಿ, ಅದನ್ನು ನೀವು ಹೇಗೆ ಸಾಧಿಸಿದ್ರಿ, ನಿಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಅದು ಹೇಗೆ ಸಹಕಾರಿಯಾಗಿದೆ, ಅದಕ್ಕೆ ನೀವು ನಿಮ್ಮ ಸಮಯವನ್ನು ಹೇಗೆ ಹೊಂದಿಸುತ್ತೀರಿ ಎಂಬುದನ್ನು ತಿಳಿಸಿ ನಿಮ್ಮ ಗೆಳೆಯ ಅಥವಾ ಗೆಳತಿಗೆ ಒಂದು ಪತ್ರ ಬರೆಯಿರಿ ಅನ್ನುವಂಥದ್ದು. ಇದನ್ನು ನಾನು ಸುಮ್ಮನೆ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಬೇಕಾದರೆ ಸ್ನೇಹಿತರೆ, ಈ ಪತ್ರಕ್ಕೆ ಸಂಬಂಧಪಟ್ಟಾಗೆ ಅದರ ಸ್ಟೆಪ್ಸ್ ಏನಿರಬೇಕು, ಹೇಗಿರಬೇಕು ಅನ್ನುವಂಥದ್ದನ್ನ ಮತ್ತೊಂದು ವಿಡಿಯೋವನ್ನು ಮಾಡ್ತೀನಿ. ಸೊ ಆ ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾದಂಥ ಒಂದು ವಿಶ್ಲೇಷಣೆ ಅನ್ನುವಂಥದ್ದು ಅದರಲ್ಲಿ ಸಿಗುತ್ತೆ. ಲೆಟರ್ ರೈಟಿಂಗ್ ICSEಯಲ್ಲಿ ಹೇಗೆ ಬರೀಬೇಕು ಅನ್ನುವಂಥದ್ದು. ಸುಮ್ಮನೆ ಇದೊಂದು ಇಲ್ಲಿ ನಿಮ್ ಗೆಳೆಯ ಅಂತ ಬರೆದಿರೋದ್ರಿಂದ, ಸೊ ಗೆಳೆಯ ಅಂದರೆ ನಮಗೆ ಪರ್ಸ್ನಲ್ ಲೆಟರ್ ಅಂತ ಅದರ ಅರ್ಥ, ಅಂದರೆ ವೈಯಕ್ತಿಕ ಪತ್ರ. ವೈಯಕ್ತಿಕ ಪತ್ರಕ್ಕೆ ಇರ್ತಕ್ಕಂತಹ ಒಂದು ಒಂದು ಏನು ಅಂಶಗಳನ್ನು ನಾವು ಇಲ್ಲಿ ಬರಿತಾ ಹೋಗಬೇಕು. ಸೊ ಒಂದು ಪೇಜನ್ನು ತೆಗೆದುಕೊಂಡ್ರೆ ಆ ಪೇಜಲ್ಲಿ ಲೆಫ್ಟ್ ಸೈಡಲ್ಲಿ ಫಸ್ಟಲ್ಲಿ ಏನಿರಬೇಕು ಅಂತಂದರೆ ಕ್ಷೇಮ ಮತ್ತು ಶ್ರೀ ಇರಬೇಕು, ಈ ಕಡೆಗೆ ಇಂದ ಬರೀಬೇಕು. ತದನಂತರ ಒಂದು ಸಂಬೋಧನೆ ಬರುತ್ತೆ. ಸಂಬೋಧನೆಯ ನಂತರ ಸೊ ನಾನು ಇಲ್ಲಿ ಕ್ಷೇಮ, ನೀವು ಅಲ್ಲಿ ಕ್ಷೇಮ ಎಂದು ನಂಬಿದ್ದೀರಿ. ಸೊ ಅದನ್ನು ಆ ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಬೇಕು ನೀವು ಪತ್ರವನ್ನು. ಸೊ ತದನಂತರ ಕೊನೆಯಲ್ಲಿ ವಂದನೆಗಳೊಂದಿಗೆ ಗೆಳೆಯನಿಗೆ. ಸೊ ತದನಂತರ ಈ ಕಡೆಗೆ ಇಂತಿ ನಿಮ್ಮ ಗೆಳೆಯ, ಪ್ರೀತಿಯ ಗೆಳೆಯ ಅನ್ನುವಂಥದ್ದನ್ನ ಬರೆದು, ಸೊ ತದನಂತರ ಮತ್ತೊಂದು ಸಲ ಇಲ್ಲಿ ಗೆ ಅಡ್ರೆಸ್ಸನ್ನು ಬರಿಬೇಕಾಗತ್ತೆ ಅನ್ನುವಂಥದ್ದು, ಹೊರವಿಳಾಸವನ್ನು ಬರೆದು ಮುಕ್ತಾಯ ಮಾಡಬೇಕು. ಸೊ ಅದೇ ರೀತಿ ಇಲ್ಲೊಂದು ನೀವು ವಾಸಿಸುವ ಬಡಾವಣೆಯಲ್ಲಿ ಉದ್ಯಾನವು ಯಾರಿಗೆಲ್ಲ ಅವಶ್ಯಕವಾಗಿದೆ, ಅದರಿಂದ ಆಗುವ ಪ್ರಯೋಜನಗಳನ್ನು ವಿವರಿಸಿ ತಿಳಿಸಿ, ಅದಕ್ಕೆ ಸ್ವಚ್ಛತೆಯ ಬಗ್ಗೆ ಗಮನ ಹರಿಸುವಂತೆ ಕೋರಿ ನಿಮ್ಮ ಕ್ಷೇತ್ರದ ಶಾಸಕರಿಗೆ ಒಂದು ಮನವಿ ಪತ್ರ. ಇದೊಂದು ಅಫಿಷಿಯಲ್ ಲೆಟರ್. ಇದರಲ್ಲಿ ಕ್ಷೇಮ ಶ್ರೀ ಅದೆಲ್ಲ ಬರೆಯಂಗಿಲ್ಲ. ಸೊ ಡೈರೆಕ್ಟಾಗಿ ನೀವೇನು ಮಾಡಬೇಕು ಅಂತಂದರೆ ಈ ಕಡೆಗೆ ಇಂದ ಲೆಫ್ಟ್ ರೈಟ್ ಸೈಡಲ್ಲಿ ಹಿಂದ ಬರಿಬೇಕು ಅಡ್ರೆಸ್ಸು, ಮಾನ್ಯ ಶಾಸಕರು ಯಾವುದೋ ಒಂದು ವಾರ್ಡ್ ಇದನ್ನೆಲ್ಲ ಬರೆದು, ತದನಂತರ ಮಾನ್ಯರೇ ಮತ್ತು ವಿಷಯ ಏನು ಪತ್ರ ಬರೀತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟ ಒಂದು ಲೈನಲ್ಲಿ ಒಂದು ವಿಷಯವನ್ನು ಬರೀಬೇಕು. ಅಂದರೆ ಏನು, ಸ್ವಚ್ಛತೆಯ ಅರಿವಿನ ಬಗ್ಗೆ ಗಮನ ಹರಿಸುವಂತೆ ಕೋರಿ ಒಂದು ಪತ್ರ, ಈ ರೀತಿ ಏನಾದರೂ ಬರೀಬೇಕು. ಮತ್ತು ಎಕ್ಸ್ಪ್ಲೇನ್ ಮಾಡಬೇಕು ಪತ್ರದ ಒಡಲು ಅನ್ನುವಂಥದ್ದು. ಸೊ ಅದನ್ನು ಒಂದು ಸುಮಾರು ಒಂದು 10 ಲೈನಷ್ಟು ನೀವು ಎಕ್ಸ್ಪ್ಲೇನ್ ಮಾಡಬೇಕು. ತದನಂತರ ಧನ್ಯವಾದಗಳೊಂದಿಗೆ ಲೆಫ್ಟ್ ಸೈಡಲ್ಲಿ, ಈ ಕಡೆಗೆ ರೈಟ್ ಸೈಡಲ್ಲಿ ಇಂತಿ ತಮ್ಮ ವಿಶ್ವಾಸಿ ಅಂತ ಬರೆದು ನಿಮ್ಮ ಒಂದು ಹೆಸರನ್ನು ಅಥವಾ ಸಹಿಯನ್ನು ಮಾಡಿ ಲೆಫ್ಟ್ ಸೈಡಲ್ಲಿ ಏನು ಮಾಡಬೇಕು ಅಂತಂದರೆ ಸೊ ಮತ್ತೊಮ್ಮೆ ಹೊರವಿಳಾಸವನ್ನು ಬರಿಬೇಕು. ಅಂದರೆ ಯಾರಿಗೆ ನೀವು ಪತ್ರವನ್ನು ಬರೀತಾ ಇದ್ದೀರಾ, ಗೆ ಅನ್ನುವಂಥ ಅಡ್ರೆಸ್ಸನ್ನು ಇಲ್ಲಿ ಬರಿಬೇಕು ಅನ್ನುವಂಥದ್ದು ಅಂತ. ಮತ್ತೊಂದು ವಿಷಯ ನಾನು ಹೇಳೋದು ಮರೆತೆ ಸ್ನೇಹಿತರೆ, ಇಲ್ಲಿ ಪತ್ರ ಯಾವುದೇ ಪತ್ರವನ್ನು ಬರೀರಿ, ಸೊ ಪತ್ರದಲ್ಲಿ ಇಂದ ಬಂದಿದ ತಕ್ಷಣ ಅದರ ಕೆಳಗಡೆಗೆ ದಿನಾಂಕ ಅನ್ನುವಂಥದ್ದು ಇರುತ್ತೆ. ಇದು ICSE ಸಂಬಂಧಪಟ್ಟಂಗೆ ಇರ್ತಕ್ಕಂಥ ಒಂದು ರೂಲ್ಸು. ಅಲ್ಲಿ ಅದ್ರ ಕೆಳಗಡೆನೆ ದಿನಾಂಕವನ್ನು ಮೆನ್ಷನ್ ಮಾಡಬೇಕಾಗುತ್ತೆ ಅನ್ನುವಂಥದ್ದು. ಇದೊಂದು ಪರ್ಸ್ನಲ್ ಮತ್ತು ಅಫಿಷಿಯಲ್ ಲೆಟ್ರ್ ಎರಡು ತುಂಬ ಚೆನ್ನಾಗಿರ್ತಕ್ಕಂಥ ಪತ್ರಗಳನ್ನು ಕೊಟ್ಟಿದ್ದಾರೆ. ಸೊ ಇದೊಂದು 7 ಮಾರ್ಕ್ಸ್. ಸೊ ಥರ್ಡ್ ಕ್ವಶನ್ ಬಂದು ನಿಮಗಿಲ್ಲಿ ನೀವು ನೋಡ್ಬೋದು, ಇದೊಂದು ಪ್ಯಾಸೇಜ್ ಗದ್ಯ ಭಾಗ ಇರುತ್ತೆ. ಸೊ ಆ ಗದ್ಯ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಓದ್ಕೋಬೇಕು. ತದನಂತರ ಅದರಲ್ಲಿ ಒಂದು 5 ಪ್ರಶ್ನೆಗಳನ್ನು ಕೇಳಿರ್ತಾರೆ. ಆ 5 ಪ್ರಶ್ನೆಗಳಿಗೆ ನಾವೇನು ಮಾಡಬೇಕು, ಉತ್ತರವನ್ನು ಕೊಡಬೇಕು. ಸೊ ಇದೊಂದು ಇಲ್ಲಿನ ಒಂದು ಪ್ರಶ್ನೆ ಬಂದು ಒಂದು ಉತ್ತರ ಏನಿದೆ ಅದಕ್ಕೆ ಸಂಬಂಧಪಟ್ಟಂಥ ಕತೆ ಏನಿದೆಯಪ್ಪ ಅಂತಂದರೆ, ಒಂದು ಸರ್ಕಸ್ ಕಂಪ್ನಿ ಇದೆ. ಆ ಸರ್ಕಸ್ ಕಂಪ್ನಿಗೆ ಸಂಬಂಧಪಟ್ಟಾಗೆ ಊರಿನ ಹೊರಗಡೆ ಕಂಪ್ನಿ ಇರುತ್ತೆ. ಅಲ್ಲಿಗೆ ತಂದೆ ಮತ್ತು ಮಗ ಇಬ್ಬರು ಕೂಡ ಅಲ್ಲಿ ಹೋಗ್ತಾರೆ. ಅಪ್ಪ ಮಗನನ್ನು ಕರ್ಕೊಂಡು ಹೋಗ್ತಾನೆ. ಸೊ ಅಲ್ಲೊಂದಷ್ಟು ಪ್ರಾಣಿಗಳನ್ನು ನೋಡ್ತವೆ. ಆ ಪ್ರಾಣಿಗಳನ್ನು ಬೋನಲ್ಲಿ ಹಾಕಿರ್ತಾರೆ ಪ್ರದರ್ಶನದ ನಂತರ. ಸೊ ಅಲ್ಲೆಲ್ಲೋ ಒಂದು ಕಡೆಗೆ ಆನೆಯನ್ನು ಕೂಡ ಅಲ್ಲಿ ಒಂದು ಗೂಟಕ್ಕೆ ಕಟ್ಟಿ ಹಾಕಿರ್ತಾರೆ. ಸೊ ಆ ಕಟ್ಟಾಕಿರ್ತಕ್ಕಂಥ ಒಂದು ಆನೆ ಒಂದು ಗೂಟ ಚಿಕ್ಕದಾಗಿದ್ರು ಕೂಡ ಆ ಆನೆ ಅಷ್ಟು ದೊಡ್ಡದಾಗಿದ್ರು ನಿಂತ್ಕೊಂಡಿರುತ್ತೆ. ಸೊ ಆ ಸಂದರ್ಭದಲ್ಲಿ ಮಗ ಅಪ್ಪನನ್ನ ಪ್ರಶ್ನೆಗಳನ್ನು ಕೇಳ್ತಾನೆ, ಅಪ್ಪ, ಇಷ್ಟು ಚಿಕ್ಕದಾಗಿರ್ತಕ್ಕಂಥ ಗೂಟಕ್ಕೆ ಆನೆ ಸರಪಳಿಯನ್ನು ಬಿಗಿಸಿದ್ದಾರೆ, ಬಟ್ ಆನೆ ಅಷ್ಟೊಂದು ಪವರ್ಫುಲ್ ಅಲ್ವಾ, ಕಿತ್ಕೊಂಡು ಹೋಗಲ್ವಾ ಅಂದಾಗ, ಸೊ ಮಗನಿಗೆ ಅಪ್ಪ ಹೇಳ್ತಾನೆ, ಹೌದಪ್ಪ, ಇದು ಮೊದಲಿನಿಂದನೂ ಅಷ್ಟೇ ರೂಢಿ ಮಾಡಿಬಿಟ್ಟಿದ್ದಾರೆ. ಸೊ ಚಿಕ್ಕ ವಯಸ್ಸಲ್ಲಿರ್ಬೇಕಾದ್ರೆ ಅದನ್ನ ಕಟ್ಟಾಕಿದ್ದಾರೆ. ಸೊ ಅದು ಈಗ ದೊಡ್ಡದು ಬೆಳೆದಿದ್ದಾದ್ಮೇಲೆ ಕೂಡ ಅದಕ್ಕೆ ಚೈನ್ ಹಾಕಿರ್ತಾರೆ ಹೊರತು ಅದೇನು ವ್ಯತ್ಯಾಸ ಇಲ್ಲ, ಬಟ್ ಅದಕ್ಕೆ ಗೊತ್ತಿಲ್ಲ ಅದ್ರ ಶಕ್ತಿ ಏನು ಅಂತ ಹೇಳಿ. ಸೊ ಮಕ್ಕಳು ಅಷ್ಟೇ, ನೀವು ಅಷ್ಟೇ, ನಿಮ್ಮಲ್ಲೂ ಕೂಡ ಅಗಾಧವಾದಂಥ ಶಕ್ತಿ ಇರುತ್ತೆ. ಆದರೆ ಪೋಷಕರು ಏನು ಮಾಡ್ತಾರೆ, ಮಕ್ಕಳನ್ನು ಎಲ್ಲ ಒಂದು ಕಡೆ ಹಿಡಿದಿಡುವಂಥ ಪ್ರಯತ್ನ ಮಾಡ್ತಾರೆ. ಸೊ ಹಾಗಾಗಿ ನಿಮ್ಮಲ್ಲಿರೋ ಶಕ್ತಿಯನ್ನು ನೀವು ಹೊರಗಡೆ ತೆಗಿಬೇಕು, ಸೊ ಮಕ್ಕಳನ್ನು ಬೆಳೆಯೋದಕ್ಕೆ ಬಿಡಬೇಕು ಅನ್ನುವಂಥದ್ದು ಒಂದು ಅದ್ಭುತವಾದಂಥ ಒಂದು ಸ್ಟೋರಿ. ಸೊ ಆ ಸ್ಟೋರಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಗಳಿಲ್ಲಿದೆ ನೋಡಿ, ಅದನ್ನು ಕೇಳೋಣ. ಸೊ ಅಲ್ಲಿ ಸರ್ಕಸ್ ಕಂಪ್ನಿಯಲ್ಲಿ ಕಹಳೆಯ ಸದ್ದು ಮೊಳಗಿದ ನಂತರ ನಡೆದಂಥ ಒಂದು ಪ್ರದರ್ಶನಗಳು ಅನ್ನುವಂಥದ್ದು ಯಾವುದು ಅಂತ. ಸೊ ಅದಕ್ಕೆ ಉತ್ತರ ಎಲ್ಲಿದೆ ನೋಡಿ, ಅಲ್ಲಿ ಪ್ರದರ್ಶನದು ಏನಪ್ಪ ಅಂತಂದರೆ, ಎಲ್ಲ ಕಾರ್ಯಕ್ರಮ ಆದ ತಕ್ಷಣ ಒಂದು ಪ್ರಾಣಿಗಳು ಬರೋದಕ್ಕೆ ಶುರು ಮಾಡ್ತವೆ. ಮಂಗಗಳು, ನೃತ್ಯ ಮಾಡುವ ಆನೆಗಳು, ಜೋಕಾಲಿಯಿಂದ ಒಂದು ಜೋಕಾಲಿಯಿಂದ ಮತ್ತೊಂದು ಜೋಕಾಲಿಗೆ ಹಾರುವ ತರುಣರು, ತೆಳುವಾದ ತಂತಿಯ ಮೇಲೆ ಬಳುಕುವ ದೇಹವನ್ನು ಮತ್ತಷ್ಟು ಬಳಕಿಸು ನಡೆಯುವಂತಹ ಒಂದು ತರುಣಿಯರು, ಹೀಗೆ ಹಲವಾರು ವಿಚಿತ್ರವಾದಂಥ ಆಟಗಳು ಅಲ್ಲಿ ನಡೆತು ಅನ್ನುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಉತ್ತರ ಅನ್ನುವಂಥದ್ದು. ಸೊ ಸೆಕೆಂಡ್ ಪ್ರಶ್ನೆ ಬಂದು, ಪ್ರದರ್ಶನ ಮುಗಿಸಿ ಹೊರಬಂದಾಗ ಮಕ್ಕಳು ದುಃಖಿಸೋದಕ್ಕೆ ಕಾರಣ ಏನು ಅಂತಕ್ಕಂಥದ್ದು. ಸೊ ಯಾಕಪ್ಪ ಅಂತಂದರೆ, ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಅಲ್ಲಿ ಏನಪ್ಪ ಅಂತಂದರೆ, ಸೊ ಹೊರಗಡೆಗೆ ಮಕ್ಕಳೆಲ್ಲ ಕೂಡ ಪ್ರದರ್ಶನ ಮುಗಿಸ್ಕೊಂಡು ಬಂದಾಗ ಡೇರೆಯಿಂದ ಬೇರೆ ಬಾಗಿಲಿನ ಹೊರಗಡೆ ಬರುವಾಗ ಅಲ್ಲಿದ್ದ ಪ್ರಾಣಿಗಳನ್ನೆಲ್ಲ ನೋಡ್ತಾರೆ. ಸೊ ಅಲ್ಲಿ ಬೋನ್ ಒಳಗಡೆ ಅಥವಾ ಪಂಜರದೊಳಗಡೆ ಅದನ್ನು ಹಾಕಿರ್ತಾರೆ. ಸೊ ಅದನ್ನು ಕಂಡಾಗ ಎಲ್ಲೋ ಒಂದು ಕಡೆ ಇಕ್ಕಟ್ಟಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಅವೆಲ್ಲ ಕೂತಿರ್ತವೆ. ಸೊ ಅದನ್ನು ಕಂಡಾಗ ಎಲ್ಲೋ ಒಂದು ಕಡೆಗೆ ಮಕ್ಕಳಿಗೆ ಭಾಳ ಬೇಜಾರಾಗುತ್ತೆ. ಮತ್ತು ಆನೆಗಳು ಅನ್ನುವಂಥದ್ದು ಹುಲ್ ತಿಂತ ನಿಂತಿರ್ತವೆ. ಆಗ ಎಲ್ಲೋ ಒಂದು ಕಡೆಗೆ ಆತನಿಗೆ, ಅಂದರೆ ಮಕ್ಕಳಿಗೆ ಇದನ್ನೆಲ್ಲ ಕಂಡಾಗ ಪ್ರಾಣಿಗಳಿಗೆ ಹಿಂಸೆ ಆಗ್ತಿದೆ ಅನ್ನುವಂಥದ್ದು ನೋಡಿ ಅವುಗಳಿಗೆ ಬೇಜಾರಾಗ್ತದೆ ಅನ್ನುವಂಥದ್ದು ಅದಕ್ಕೆ ಉತ್ತರ. ಸೊ ಅದಕ್ಕೋಸ್ಕರ ದುಃಖಿಸ್ತಾರೆ. ಥರ್ಡ್ ಒನ್ ಬಂದು, ಹುಲ್ಲು ತಿನ್ನುತ್ತಾ ನಿಂತಿದ್ದ ಆನೆಗಳ ಸ್ಥಿತಿ ಹೇಗಿತ್ತು, ಅದನ್ನು ನೋಡಿದ ಮಗ ತಂದೆಗೆ ಏನು ಕೇಳ್ತಾನೆ ಅನ್ನುವಂಥದ್ದು ಪ್ರಶ್ನೆ. ಸೊ ಅಲ್ಲಿ ಹುಲ್ಲು ತಿಂದ ಅದು ಒಂದು ನಾನು ಹೇಳಿದ್ನಲ್ಲ, ಸೊ ಈಗ ಆಲ್ರೆಡಿ ಆ ಆನೆಯನ್ನು ಕಟ್ಟಾಕಿರ್ತಾರೆ. ಸೊ ಅಲ್ಲಿ ಒಂದು ಹುಲ್ಲು ತಿಂತ ನಿಂತಿರುತ್ತೆ. ಸೊ ಅದನ್ನು ನೋಡಿದಾಗ ಆತನಿಗೆ ಆಶ್ಚರ್ಯ. ಏನಪ್ಪ ಅಂತಂದರೆ, ಮಗ ಕೇಳ್ತಾನೆ ಅಪ್ಪನನ್ನು, ಇಷ್ಟು ದೊಡ್ಡದಾಗಿರ್ತಕ್ಕಂಥ ಒಂದು ಆನೆ ಚಿಕ್ಕ ಸರಪಳಿಗೆ ಒಂದು ಗೂಟಿಗೆ ನಿಂತಿದೆಯಲ್ಲ, ಅಷ್ಟು ಅದಕ್ಕೆ ಕೀಳಕ್ಕೆ ಆಗೋದಿಲ್ವೇ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕುತೂಹಲದಿಂದ ಕೇಳ್ತಾನೆ. ಸೊ ಇದು ಅಪ್ಪ ನನ್ನ ಮಗ ಕೇಳಿದಂಥ ಒಂದು ಪ್ರಶ್ನೆ. ಸೊ ತದನಂತರ ಡೇರೆಯನ್ನು ಕಿತ್ಕೊಂಡು ಹೋಗುವಾಗ ಸಾಮರ್ಥ್ಯವಿದ್ದರೂ ಆನೆ ಯಾಕೆ ಹಾಗೆ ಮಾಡೋದಿಲ್ಲ ಎಂದು ಕೇಳಿದ ಮಗನಿಗೆ ತಂದೆ ಏನು ಉತ್ತರನ ಕೊಡ್ತಾನೆ ಅನ್ನುವಂಥದ್ದು ನೆಕ್ಸ್ಟ್ ಪ್ರಶ್ನೆ. ಅದಕ್ಕೆ ಉತ್ತರ ಬಂದೇನಪ್ಪ ಅಂತಂದರೆ, ಸೊ ಅಲ್ಲಿ ಆಲ್ರೆಡಿ ಅಪ್ಪ ನಗುತ್ತಾ ಹೇಳ್ತಾನೆ, ಹೌದಪ್ಪ ಮಗು, ಆನೆಗೆ ತನ್ನ ಶಕ್ತಿ ಗೊತ್ತಿಲ್ಲ ಅಷ್ಟೇ, ಆದರೆ ಅದು ಒಂದು ಸಣ್ಣ ಮರಿ ಇದ್ದಾಗ ಹಾಗೆ ಸರಪಳಿ ಕಟ್ಟಿ ಒಂದು ಗೂಟಕ್ಕೆ ಬಿಗಿದು ಬಿಡ್ತಿದ್ರು, ಅದು ಎಳೆದು ಎಳೆದು ಬಿಡಿಸ್ಕೊಳ್ಳೋಕೆ ಸಾಧ್ಯ ಆಗದಿರ ಅಲ್ಲೇ ಇರ್ತಾ ಇತ್ತು. ಈಗ ಅದು ಬೆಳೆದು ದೊಡ್ಡದಾಗಿದೆ, ಆದರೂ ಕೂಡ ಅದರ ಸಾಮರ್ಥ್ಯ ಅದಕ್ಕೆ ಗೊತ್ತಿಲ್ಲ. ಸೊ ಅದೇ ರೂಢಿ ಆಗ್ಬಿಟ್ಟಿದೆ, ಹಾಗಾಗಿ ಅದು ಅಲ್ಲೇ ಇದೆ ಅಂತಕ್ಕಂಥ ಉತ್ತರವನ್ನು ಮಗನಿಗೆ ನೀಡ್ತಾನೆ. ಸೊ ಈ ಗದ್ಯಾಂಶವನ್ನು ಕಂಡಾಗ ನಿಮಗೇನು ಒಂದು ಶೀರ್ಷಿಕೆಯನ್ನು ಕೊಡಬಹುದು ಅನ್ನುವಂಥದ್ದು ನೆಕ್ಸ್ಟ್ ಪ್ರಶ್ನೆ 2 ಮಾರ್ಕ್ಸ್ಗೆ ಸಂಬಂಧಪಟ್ಟ. ಇದಕ್ಕೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಅನಿಸುತ್ತೆ. ಎಲ್ಲೋ ಒಂದು ಕಡೆಗೆ ಕಷ್ಟಪಟ್ಟರೆ ಪ್ರತಿಫಲ ಉಂಟು ಅನ್ನುವಂಥದ್ದು ಒಂದು ಸೂಟಬಲ್ ಆಗ್ಬೋದು. ಮತ್ತು ಅಪ್ಪ ಹಾಕಿದ್ದ ಆಲ್ದ ಮರ ಅಂತೇಳಿ ನಾವು ಅದಕ್ಕೆ ಬಿಗಿಸ್ಕೊಳಕ್ಕೆ ಹೋಗ್ಬಾರ್ದು. ಸೊ ನಮ್ಮದೇ ಆದಂಥ ಒಂದು ಪ್ರಪಂಚ ಅನ್ನುವಂಥದ್ದು ಇರುತ್ತೆ. ಸೊ ನನ್ನಲ್ಲಿರುವಂತಹ ಶಕ್ತಿ ಸಾಮರ್ಥ್ಯಗಳನ್ನು ಗುರುತಿಸಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲ ಒಂದು ಕಡೆಗೆ ಮುನ್ನಡೀತಕ್ಕಂಥದ್ದು ನಾವೆಲ್ಲ ಕಲಿಬೇಕು. ಏನೋ ಅಪ್ಪ ಹೇಳ್ತಾನೆ, ಅಮ್ಮ ಹೇಳ್ತಾನೆ, ಅಥವಾ ಇನ್ನೊಬ್ಬರು ಯಾರೋ ಒಬ್ಬರು ಹೇಳ್ತಾರೆ, ಅಥವಾ ಗುರುಗಳು ಹೇಳ್ತಾರೆ, ಅಥವಾ ಇನ್ಯಾರೋ ಸ್ನೇಹಿತ ಹೇಳ್ತಾನೆ ಅಂತೇಳಿ ನಾವು ಅದಕ್ಕೆ ಧುಮುಕ್ಬಾರ್ದು. ನಮ್ಮಲ್ಲಿರುವಂತಹ ಸಾಮರ್ಥ್ಯವನ್ನು ನಾವು ಕಂಡುಕೊಂಡಾಗ ಮಾತ್ರ ನಾವು ಜೀವನದಲ್ಲಿ ಸಕ್ಸಸ್ ಆಗಕ್ಕೆ ಸಾಧ್ಯ ಅನ್ನುವಂಥ ಒಂದು ವಿಷಯವನ್ನು ಈ ಒಂದು ಟಾಪಿಕ್ ಅನ್ನುವಂಥದ್ದು ಅಥವಾ ಗದ್ಯಾಂಶ ಅನ್ನುವಂಥದ್ದು ನಮಗೆ ನೀಡುತ್ತೆ ಅನ್ನುವಂಥ ವಿಷಯವನ್ನು ಅಲ್ಲಿ ಬರಿಬೇಕಾಗುತ್ತೆ. ಸೊ ಇದು ಮೂರನೇ ಪ್ರಶ್ನೆ. ಸೊ ತದನಂತರ ನಾಲ್ಕನೆಯ ಪ್ರಶ್ನೆ ಗ್ರಾಮರ್ಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಆಲ್ರೆಡಿ ಇಲ್ಲೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಇದರಲ್ಲಿ ಒಟ್ಟು 8 ಮಾರ್ಕ್ಸ್ಗೆ ಪ್ರಶ್ನೆಗಳಿರ್ತವೆ. ಸೊ ಒಂದೊಂದಕ್ಕೆ ಒಟ್ಟು 8 ಪ್ರಶ್ನೆಗಳು, ಸಬ್ ಕ್ವಶನ್ಸ್ 8 ಇರ್ತವೆ. ಇಲ್ಲಿ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇದ್ದೀರಾ. ಸೊ ಅದನ್ನು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಕೆಳಗಿನ ಪ್ರಶ್ನೆಗಳಿಗೆ ಸೂಚನೆಗಳಿಗೆ ಅನುಸಾರವಾಗಿ ಬರೆಯಿರಿ. ಸೊ ಇಲ್ಲಿ ಒಂದೊಂದು ಮಾರ್ಕ್ಸ್ ಒಂದು ಪ್ರಶ್ನೆಗೆ, ಬಟ್ ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ ನೋಡಿ, ಯಾವುದಾದ್ರೂ 2 ಪದಗಳಿಗೆ ಸಮಾನಾರ್ಥಕ ಪದವನ್ನು ಬರೆಯಿರಿ ಅಂತ. ಸೊ ಇದರಲ್ಲಿ ಯಾವ್ದಾದ್ರು ಎರಡನ್ನು ನೀವು ಸೆಲೆಕ್ಟ್ ಮಾಡಿ ಬರಿಬೇಕಾಗುತ್ತೆ. ಹಣತೆ ಅಂತಂದರೆ ದೀಪ, ಆಪತ್ತು ಅಂತಂದರೆ ವಿಪತ್ತು ಅಂದರೆ ಆಪತ್ತು, ಸೊ ಜಲ ಅಂತಂದರೆ ನೀರು, ಪ್ರಶಂಸೆ ಅಂತಂದರೆ ಹೊಗಳೋದು ಅನ್ನುವಂಥದ್ದು. ಇದರಲ್ಲಿ ಯಾವ್ದಾದ್ರು ಎರಡನ್ನು ಬರೀಬೇಕು ನೀವು. ನಂತರ ಎರಡನೇ ಪ್ರಶ್ನೆ, ಯಾವುದಾದ್ರೂ 2 ಪದಗಳಿಗೆ ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಉತ್ತರಗಳ ಒಂದು ವಾಕ್ಯಗಳೆಲ್ಲ ಬಳಸಿ ಅಂತ ಕೇಳಿದ್ದಾರೆ. ಸೊ ಅಭಿಪ್ರಾಯ ಅನ್ನುವಂಥದ್ದನ್ನ ಇಟ್ಕೊಂಡು ಒಂದು ಸ್ವಂತ ವಾಕ್ಯ ಮಾಡಬೇಕು. ಮನುಷ್ಯ ತನ್ನ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹೇಳಬಹುದು ಅನ್ನುವಂಥದ್ದು ಒಂದು ಸೆಂಟೆನ್ಸ್. ಆದರೆ ಬಡತನ, ಮನುಷ್ಯನಿಗೆ ಬಡತನ ಅನ್ನುವಂಥದ್ದು ಕಿತ್ತು ತಿನ್ನುತ್ತಿದ್ದಾಗ ಸೊ ಆತ ಏಳಿಗೆಯಾಗಲು ಸಾಧ್ಯವಾಗುವುದಿಲ್ಲ. ಸೊ ಈ ಥರ ಏನಾದರೂ ಒಂದು ನಿಮಗೆ ಅನ್ಸದಂಥ ಸೆಂಟೆನ್ಸ್. ಕರ್ತವ್ಯ, ಪ್ರತಿಯೊಬ್ಬನೂ ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಪಾಲಿಸಬೇಕು. ಹೋರಾಡು, ಸೊ ಹೋರಾಡಬೇಕು ನಾವು ಅಂದರೆ ಈ ಒಂದು ಪದವನ್ನು ಇಟ್ಕೊಂಡು ಒಂದು ಸೆಂಟೆನ್ಸನ್ನು ಮಾಡಬೇಕು. ನ್ಯಾಯಕ್ಕಾಗಿ ನಾವೆಲ್ಲರೂ ಕೂಡ ಹೋರಾಡಬೇಕು. ಈ ಥರ ಯಾವುದಾದ್ರೂ ಒಂದು ಪದಗಳನ್ನ ಇಟ್ಕೊಂಡು ನಿಮ್ಗೆ ಅನಿಸಿದಂಥ ಒಂದು ಸೆಂಟೆನ್ಸನ್ನು ನೀವು ಬರೀಬೋದು. ಸೊ ಅರ್ಧ ಅರ್ಧ ಮಾರ್ಕ್ಸು ಎರಡಕ್ಕೆ, ಸೊ ಅಂದರೆ 1 ಮಾರ್ಕ್ಸ್ ಬರುತ್ತೆ ನಿಮಗೆ. ನೆಕ್ಸ್ಟ್ ಇಲ್ಲಿ ನೋಡಿ, ಈ ವಾಕ್ಯವನ್ನು ಅನ್ಯಲಿಂಗಕ್ಕೆ ಬದಲಾಯಿಸಿ ಬರೆಯಿರಿ, ಅಂದರೆ ಬೇರೆ ಬೇರೆ ಲಿಂಗಕ್ಕೆ. ವಿದ್ಯಾರ್ಥಿನಿಯು ಪರೀಕ್ಷೆಗಾಗಿ ಸಿದ್ಧತೆಯನ್ನು ನಡೆಸಿದಳು. ಇಲ್ಲಿ ವಿದ್ಯಾರ್ಥಿನಿ ಅನ್ನುವಂಥದ್ದು ಯಾವ ಲಿಂಗ? ಸ್ತ್ರೀಲಿಂಗ. ಸೊ ಅನ್ಯಲಿಂಗ ಅಂದರೆ ಬೇರೆ ಲಿಂಗ, ಇದಕ್ಕೆ ವಿರುದ್ಧ ಲಿಂಗ ಯಾವುದಪ್ಪ ಅಂತಂದರೆ ಪುಲ್ಲಿಂಗ. ಸೊ ನಾವೇನು ಮಾಡಬೇಕು? ವಿದ್ಯಾರ್ಥಿಯು ಪರೀಕ್ಷೆಗಾಗಿ ಸಿದ್ಧತೆಯನ್ನು ನಡೆಸಿದನು ಅಂತ ಮಾಡಬೇಕು. ಸೊ ಅಷ್ಟೇ, ಸಿಂಪಲ್. ಸೊ ಅದಕ್ಕೆ ಒಂದು ಮಾರ್ಕ್ಸ್ ಅನ್ನುವಂಥದ್ದು ಬರುತ್ತೆ ನಿಮಗೆ. ತದನಂತರ ಈ ವಾಕ್ಯವನ್ನು ಬಹುವಚನದಲ್ಲಿ ಬರೆಯಿರಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಬಹುವಚನ ಬಂದು ಮಗು ಶಾಲೆಯ ಆವರಣದಲ್ಲಿ ಒಳ್ಳೊಳ್ಳೆಯ ಹೂಗಿಡಗಳನ್ನು ಬೆಳೆಸಿದೆ. ಸೊ ಏಕವಚನದಲ್ಲಿದೆ. ಬಹುವಚನ ಅಂತಂದರೆ ಪ್ಲೂರಲ್ ಅನ್ನುವಂಥದ್ದು. ಮಕ್ಕಳು ಶಾಲೆಯ ಆವರಣದಲ್ಲಿ ಒಳ್ಳೊಳ್ಳೆಯ ಹೂಗಿಡಗಳನ್ನು ಬೆಳೆಸಿದರು ಮಾಡಬೇಕು. ಸೊ ತದನಂತರ ಇನ್ನೊಂದು ಪ್ರಶ್ನೆ, ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ಈ ವಾಕ್ಯವನ್ನು ಭೂತಕಾಲದಲ್ಲಿ ಬಳಸಿ. ಮಕ್ಕಳು, ಭೂತಕಾಲ ಅಂತಂದ್ರೆ ಪಾಸ್ಟ್ ಟೆನ್ಸ್. ಸೊ ಮಕ್ಕಳು ಹಿರಿಯರು ತೋರಿದ ದಾರಿಯಲ್ಲಿ ಸಾಗುತ್ತಾರೆ. ಸಾಗುತ್ತಾರೆ ಮಕ್ಕಳು, ಸರ್ ಫ್ಯೂಚರ್ ಟೆನ್ಸಲ್ಲಿ ಇದೆ ಅದು. ಸಾಗುತ್ತಾರೆ, ಮುಂದೆ ಸಾಕ್ತಾರೆ ಅನ್ನುವಂಥದ್ದು. ನಾವು ಭೂತ ಅಂತಂದ್ರೆ ನಡೆದೋಗಿದ್ದಂಗೆ ಹೇಳಬೇಕು. ಮಕ್ಕಳು ಹಿರಿಯರು ತೋರಿದ ದಾರಿಯಲ್ಲಿ ಸಾಗಿದರು ಮಾಡಬೇಕು. ಸೊ ಆಗ ನಿಮಗೆ ಒಂದು ಅಂಕ ಅನ್ನುವಂಥದ್ದು ಸಿಗುತ್ತೆ. ಸೊ ನಂತರ ಈ ಕೆಳಗಿನ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ಹೆಸರುವಾಸಿಯಾಗಿದೆ ಕರ್ನಾಟಕವು ಕಲೆ ಮತ್ತು ಸಂಸ್ಕೃತಿಗಳಲ್ಲಿ. ಕರ್ನಾಟಕವು ಕಲೆ ಮತ್ತು ಸಂಸ್ಕೃತಿಗಳಲ್ಲಿ ಹೆಸರುವಾಸಿಯಾಗಿದೆ. ಸೆಂಟೆನ್ಸ್ನಲ್ಲಿ ಕರ್ತೃಕರ್ಮ ಕ್ರಿಯಾಪದ ಆ ಕಡೆ ಈ ಕಡೆ ಹೋಗಿದೆ. ಸೊ ಅದನ್ನು ಕರೆಕ್ಟ್ ಮಾಡಿ ಬರಿಬೇಕು ಅನ್ನುವಂಥದ್ದು, ಅದಕ್ಕೊಂದು ಅಂಕ. ಯಾವುದಾದ್ರೂ ಎರಡು ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಕನಿಷ್ಠ, ಗರಿಷ್ಠ, ಸಮ್ಮತಿ, ಅಸಮ್ಮತಿ, ಬಹಿರಂಗ, ಅಂತರಂಗ, ಬದುಕು, ಸಾವು, ಬದುಕು, ಸಾವು. ಹೀಗೆ ಎಲ್ಲೋ ಒಂದು ಕಡೆಗೆ ಈ 8 ಪ್ರಶ್ನೆಗಳಿಗೆ ಬಹಳ ಈಸಿಯಾಗಿ ಉತ್ತರಗಳನ್ನು ಬರಿಬಹುದು ಅನ್ನುವಂಥದ್ದು. ನನಗನ್ಸದ ಮಟ್ಟಿಗೆ ಈ ಪಾರ್ಟ್ ಎ ಅನ್ನುವಂಥದ್ದು ತುಂಬಾ ಈಸಿ ಇದೆ ಮಕ್ಕಳಿಗೆ. ಸೊ ಈ ಸಲ ಎಲ್ಲರೂ ಕೂಡ ಹೈಯೆಸ್ಟ್ ಸ್ಕೋರ್ ಮಾಡ್ತಾರೆ ಅಂತ ನನಗನ್ಸುತ್ತೆ. ಸೊ ಬಹಳ ಒಂದು ಒಳ್ಳೆಯ ಪೇಪರನ್ನು ಸೆಟ್ ಮಾಡಿದ್ದಾರೆ ಅನ್ನುವಂಥದ್ದು. ಇನ್ನೊಂದು ವಿಷಯ ಸೂಕ್ಷ್ಮವಾಗಿ ಸ್ನೇಹಿತರೆ, ಈ 8 ಅಂಕಗಳಿಗಿರ್ತಕ್ಕಂಥ ಪ್ರಶ್ನೆಗಳಿಗೆ ನೀವೇನು ಮಾಡಬೇಕು ಅಂತಂದರೆ ಇಲ್ಲಿ ಪ್ರಶ್ನೆ ಮತ್ತು ಉತ್ತರ ಎರಡನ್ನ ಬರೀಬೇಕು. ಉಳಿದಂಥ ಪ್ರಶ್ನೆಗಳಿಗೆ ನೀವು ಬರೀ ಆನ್ಸರ್ಸನ್ನು ಬರೆದ್ರೆ ಸಾಕಾಗುತ್ತೆ. ಬಟ್ ಇದಕ್ಕೆ ಯಾಕೆ ನಾನು ಉತ್ತರ ಮತ್ತು ಪ್ರಶ್ನೆ ಎರಡನ್ನೂ ಬರೀರಿ ಅಂತ ಹೇಳ್ತೀನಿ ಅಂತಂದರೆ, ಸೊ ಹಾಗಾಗಿ ಈ ಒಂದು 4ನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ, ಅಂದರೆ ಗ್ರಾಮರ್ಗೆ ಸಂಬಂಧಪಟ್ಟಂಥ ಏನು 8 ಪ್ರಶ್ನೆಗಳಿದಾವೆಲ್ಲ ಸಬ್ ಕ್ವಶನ್ಸ್, ಅದನ್ನೆಲ್ಲ ಕೂಡ ನೀವೇನು ಮಾಡಿ ಅಂತಂದರೆ ಪ್ರಶ್ನೆ ಮತ್ತು ಉತ್ತರ ಎರಡನ್ನ ಸೇರಿಸಿ ಬರೆಯಿರಿ. ಇದಾಗಿತ್ತು ಮೊದಲನೇ ಒಂದು ಪಾರ್ಟ್, 40 ಅಂಕಗಳಿಗೆ ಫಸ್ಟ್ ಸೆಷನ್. ಸೆಕೆಂಡ್ ಹಾಫ್ ಬಂದು ನಿಮ್ಮ ಟೆಕ್ಸ್ಟ್ ಬುಕ್ಸನ್ನು ಕೊಟ್ಟಿರ್ತಾರೆ. ಸೊ ಆ ಸೆಕ್ಷನ್ ಬಿ ಅಂತ ನಾವು ಕರಿತೀವಿ. ಆ ಸೆಕ್ಷನ್ ಬಿ ಅನ್ನುವಂಥದ್ದನ್ನ ನಾವೇನು ಮಾಡೋಣ ಅಂತಂದರೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತೀನಿ. ಯಾಕೆಂದರೆ ಲಾಂಗ್ ಆಗ್ತಿದೆ ವಿಡಿಯೋ. ಸೊ ಹಾಗಾಗಿ ಇದರ ಡಿಸ್ಕ್ರಿಪ್ಷನಲ್ಲಿ ಕೂಡ ಇದರ ಇನ್ನೊಂದು ಸೆಕೆಂಡ್ ವಿಡಿಯೋದು ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಸೊ ಮೇಲೆ ನಿಮಗೆ ಐ ಅಂತ ಹೇಳಿ ಒಂದು ಬಟನ್ ಕಾಣಿಸ್ತಿದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಸೊ ಅದರ ಲಿಂಕ್ ಕೂಡ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಹೇಗಿತ್ತು ಇವತ್ತಿನ ಒಂದು ವಿಡಿಯೋ? ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸೊ ನಿಮ್ಮ ಒಂದು ಕಾಮೆಂಟ್ ಅಥವಾ ನಿಮ್ಮ ಒಂದು ಹೊಗಳಿಕೆ ಅಥವಾ ನಿಮ್ಮ ಒಂದು ಅಭಿಪ್ರಾಯಗಳು ಅನ್ನುವಂಥದ್ದು ನಮಗೆ ಬಹಳ ಮುಖ್ಯ. ನಮ್ಮ ಮುಂದಿನ ವಿಡಿಯೋಗೆ ಅದೆಲ್ಲ ನಮಗೆ ಸ್ಫೂರ್ತಿಯಾಗುತ್ತೆ ಅಂತ ಹೇಳ್ತಾ ಸೊ ಈ ವಿಡಿಯೋನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.